ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 21/4/2025. ಓಕೆ, ಕೊನೆಯ ವಾರ ಈ ಎಕ್ಸ್ಪೈರಿದು, ಈ ಏಪ್ರಿಲ್ದು. ಸೊ ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ 3 ದಿನ ಆದ್ಮೇಲೆ ಮಾರ್ಕೆಟ್ ಓಪನ್ ಆಗ್ತಾ ಇದೆ. ಸೊ ಯಾವ ರೀತಿ ಓಪನ್ ಆಗ್ಬೋದು ಅನ್ನೋ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Nifty, bank Nifty, Sensex, Fin Nifty, mid cap Nifty ಮತ್ತು ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಕೂಡ. Okay, let's begin with what happen in the market. Okay, US ಮಾರ್ಕೆಟ್ನಲ್ಲಿ ಒಂದು ಫಾಲ್ ಬಂದಿತ್ತು. ಓಕೆ, ಅದು ಕೂಡ ಶುಕ್ರವಾರ 18 ಏಪ್ರಿಲ್. ಓಕೆ, ಡೌ ಜೋನ್ಸ್ ನಿಮ್ಗೆ ಕಾಣ್ತಾ ಇರೋದೆ. ಸೊ ನೆಗೆಟಿವ್ ಆಗಿ ಏನೋ ಕ್ಲೋಸ್ ಆಗಿದೆ, it's okay. Next ಅದ್ರ ಬಿಟ್ಟರೆ ಮತ್ತೆ ಮಾರ್ಕೆಟ್ನಲ್ಲಿ ಇಂಪಾರ್ಟೆಂಟ್ ಡೇಟಾ ಬಗ್ಗೆ ನೋಡ್ಕೋಬೇಕಂದ್ರೆ ನೀವು ADRಗಳನ್ನ ನೋಡ್ಕೋತೀರಿ. ಸೊ ಇನ್ಫೋಸಿಸ್ 2.5%, ICICI bank ಆಗಲಿ HDFC bank ಆಗಲಿ ಇಂಡಿಯನ್ ಮಾರ್ಕೆಟ್ ಪ್ಯಾರಲಲ್ ಏನಾಗಿದೆ ಸರ್, ಪಾಸಿಟಿವ್ನಲ್ಲಿ ಕ್ಲೋಸ್ ಆಗಿದೆ. ಒಟ್ನಲ್ಲಿ IT stocks are looking negative. Okay, so ಇದ್ರ ಜೊತೆಗೆ ಈ ವಾರ ಏನಾದರೂ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ ಅಂತ ನೋಡ್ಕೊಳ್ಳಿಕ್ ಹೋದ್ರೆ, ಸೊ ಯಾವುದೇ ರೀತಿ ಆ ರೀತಿ ಡೇಟಾ ಇಲ್ಲ. ಮೋಸ್ಟ್ ಆಫ್ the okay country ಒಳಗಡೆ ಸ್ಟಾಕ್ ಮಾರ್ಕೆಟ್ ರಜೆ ಇದೆ, ನೋಡ್ಕೋಬಹುದು. ಜರ್ಮನ್ ಆಗಲಿ, France, totally Europe. Okay, totally Europe. ಮಂಗಳವಾರ ಬುಧವಾರ ಯಾವುದೇ ರೀತಿ ಡೇಟಾ ಬಗ್ಗೆ ಕಡಿಮೆ ಇದೆ. ಬುಧವಾರ ಅದು ಕೂಡ PMI data ಬರ್ತಾ ಇದೆ, ಲೇಟ್ ಆಗಿ ಬರ್ತಾ ಇದೆ. ಸೊ ಎನಿವೇ 24ಕ್ಕೆ ಎಕ್ಸ್ಪೈರಿ ಇದೆ ನಮ್ಮ ಇಂಡಿಯನ್ ಮಾರ್ಕೆಟ್ನಲ್ಲಿ. F&O ಸ್ಟಾಕ್ಗಳು and Nifty, bank Nifty, Fin Nifty and mid cap Nifty all monthly expiries. Okay, let's start with the Nifty analysis for Monday. Okay, ಗುರುವಾರ ನೋಡ್ಕೊಂಡಿದ್ರಿ ಮಾರ್ಕೆಟ್ ಸಖತ್ತಾಗಿ ಮೊಮೆಂಟಮ್ ಆದ. ಇದನ್ನ ನಿಮ್ಗೆ ಆಲ್ರೆಡಿ ನಾನು ಟೆಲಿಗ್ರಾಮ್ ಅಲ್ಲಿ ಡಿಸ್ಕಷನ್ ಮಾಡಿದ್ನೋ ಇಲ್ವೋ ಅಂತ ಒಂದ್ಸಲ ಚೆಕ್ಔಟ್ ಮಾಡಬಹುದು. Because doubt ತಿಂತಾರೆ ಜನ ಸ್ವಲ್ಪ, ಲೈಕ್ ನಿಮ್ಮ ಅಕ್ಯೂರಸಿ ಹಂಗಿದೆ ಸರ್, ಕಡಿಮೆ ಆಗ್ತಾ ಇದೆ ಅಕ್ಯೂರಸಿ ಅಂತೇಳಿ. ನಮ್ಮ ಅಕ್ಯೂರಸಿ ಕಡಿಮೆ ಆಗ್ತಾ ಇಲ್ಲ ಸರ್, ಎಜುಕೇಶನ್ ತಗೊಳ್ಳುವಂತ ಮೈಂಡ್ ಸೆಟ್ ಕಡಿಮೆ ಆಗ್ತಾ ಇದೆ ಜನರಿಗೆ. ಕಾಲ್ ಕೊಡುವಂತ ಮೈಂಡ್ ಸೆಟ್ ನಂದಲ್ಲ ಸರ್, ನನಗೆ ಕೊಡುವ ಮೈಂಡ್ ಸೆಟ್ ಇರೋದು ಎಜುಕೇಶನ್. ಅದನ್ನ ಚೆನ್ನಾಗಿ ತಗೊಂಡ್ರೆ ಚೆನ್ನಾಗಿ ದುಡ್ಡು ಮಾಡ್ಕೋತೀರಿ. ನಿಮಗೆ ಒಂದು ಪೋಸ್ಟ್ ಏನ್ ಮಾಡಿದೆ sir, 23,480 level, okay, something 450 level ಅಥವಾ 23,300 ಲೆವೆಲ್, ಇದನ್ನ ಯಾವ್ದಾದ್ರು ಲೆವೆಲ್ನಲ್ಲಿ ಮಾರ್ಕೆಟ್ ಹೋದ್ರೆ ಬಿಗ್ ಮೂವ್ ಬರೋದ್ ಬಗ್ಗೆ ನಾನು ಅಪ್ಡೇಟ್ ಮಾಡಿದ್ದೆ. ಅಂಡ್ ಇನ್ನೊಂದು ಏನ್ ಮಾಡಿದೆಪ್ಪ ಅಂದ್ರೆ BANK NIFTY ಒಳಗೆ ಏನ್ ಅಪ್ಡೇಟ್ ಮಾಡಿದೆ ಸರ್, ಥಂಬ್ನೇಲ್ನಲ್ಲೇ ಹಾಕಿದ್ದೆ all time high is coming ಅಂತೇಳಿ. ಮಾರ್ಕೆಟ್ ಯಾವಾಗ 53,000 ಹತ್ರ ಹತ್ರ ಕ್ಲೋಸ್ ಆಗಾದಾಗ ನಾವು ಪೋಸ್ಟ್ ಮಾಡಿದ್ದು market is about to go all time high ಅಂತೇಳಿ. ಆಲ್ಮೋಸ್ಟ್ ಬಂದಿದಾನ, ರೈಟ್? ಸೊ ಎನಿವೆ, ಸೊ ಇಲ್ಲಿ ನಾನು ಪ್ರೂವ್ ಮಾಡ್ಲಿಕ್ಕೆ ಹೊಟ್ಟಿಲ್ಲ ನಾನು ಕರೆಕ್ಟ್ ಇದ್ದೀನಿ ಅಂತೇಳಿ, ಬಟ್ ನಮ್ಮ ಅನಾಲಿಸಿಸ್ ರೈಟ್ ಇದೆ ಇಲ್ವಾ ಅನ್ನೋ ತಿಳ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೀನಿ. ಸೊ ನಿಫ್ಟಿ 50ನ ಶುರು ಮಾಡೋಣ. ವೀಕ್ಲಿ ಆಂಗಲ್ ಇಂದ ಶುರು ಮಾಡ್ತೀರಿ. How it is looking ನಾವು ವೀಕ್ಲಿ ಆಂಗಲ್ ಇಂದ ನೋಡ್ರೆ ಎಲ್ಲ ಡ್ರಾಯಿಂಗ್ ತೆಗೆದಾಕೋಣ. Okay, what's happening here?
ಸೊ ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀವಿ. ಓಕೆ, ಎಲ್ಲ ಡ್ರಾಯಿಂಗ್ ತೆಗೆದು ಹಾಕಿದ್ರೆ ನಮ್ಗೆ ಕಾಣ್ತಾ ಇರುವ ದೃಶ್ಯ ಏನಪ್ಪಾ ಅಂದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ರಿಕವರಿ ಆಗುವ ಸೂಚನೆ ಕಂಡಿದೆ. ಓಕೆ, ಹೋದ ವಾರ ಅಂಡ್ ಈ ವಾರ ಮಾರ್ಕೆಟ್ ಗ್ಯಾಪ್ ಅಪ್ ಆಂಗಲಿಂದ ಓಡ್ಬಿಟ್ಟು ಕಂಟಿನ್ಯೂಸ್ ಮೇಲ್ಗಡೆ ಹೋಗುವ ಸಾಧ್ಯತೆಯನ್ನ ತೋರಿಸ್ತಾ ಇದೆ. ಸೊ let see market ನಲ್ಲಿ ನೆಕ್ಸ್ಟ್ ಮೊಮೆಂಟಮ್ ನಮ್ಗೆ ಎಲ್ಲಿವರೆಗೂ ಸಿಗ್ಬೋದು. ಈಗ ಸದ್ಯದ ಮಟ್ಟಿಗೆ ಇರುವ ಓಕೆ ಮೇಜರ್ ಲೆವೆಲ್ ರಿಜೆಕ್ಷನ್ ಮಾರ್ಕ್ ಮಾಡ್ಕೋಣ. That is exactly ಬರೋದು 23,800 level, but market close ಆಗಿರೋದು 23,850 ಲೆವೆಲ್ ಅದರ ಮೇಲೆ. ಸೊ ಎಕ್ಸಾಕ್ಟ್ಲಿ ಲಾಜಿಕಲ್ ಥಿಂಕ್ ಮಾಡಿದ್ರು ಕೂಡ 24,000 is psychological important rejection ಅಂತ ನಾವು ಮಾರ್ಕ್ ಮಾಡೋಣ. ಓಕೆ, 24,000 ಮಾರ್ಕ್ ಮಾಡ್ಕೊಂಡಿದ್ದೀರಿ ಅಂಡ್ ಇದನ್ನೇ ಡೇ ಆಂಗಲ್ ಬರ್ತೀರಿ. ಡೇ ಆಂಗಲ್ ಇಂದ ಬಂದ್ಬಿಟ್ಟು ಓಕೆ ಮೊನ್ನೆಯ ಲೆವೆಲ್ಗಳನ್ನ ಯಾವ್ಯಾವ ಲೆವೆಲ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡ ಹೋಗಿದಲ್ಲ ಅದನ್ನ ನಾವು ಮೇಜರ್ ಲೆವೆಲ್ ಸಪೋರ್ಟ್ ಅಂತ ತಗೋಣ ಈಗಿನ ಸದ್ಯದ ಮಟ್ಟಿಗೆ. So 23,600 could be a major level support for tomorrow. Okay, ಇದನ್ನ ನಾನು 30 ನಿಮಿಷಕ್ಕೆ ಸ್ವಿಚ್ ಮಾಡ್ಕೊಳ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ನ ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೀನಿ. ಓಕೆ, ಆಸ್ ಆಫ್ ನಾವು ನಾನು ಏನ್ ಮಾಡ್ತೀನಿ, ಫಿಬೋನಚ್ಚಿ ಯೂಸ್ ಮಾಡ್ಕೊಳ್ತೀನಿ. ಸೊ ಇದು ನನ್ನ ಟರ್ನಿಂಗ್ ಪಾಯಿಂಟ್ ಆಗಿದೆ. ಆಮೇಲೆ ಮಾರ್ಕೆಟ್ ಇಲ್ಲೊಂದು ಅಪ್ ಪಾಯಿಂಟ್ ಇದೆ, that is 23,900 ವರೆಗೂ ಮೊಮೆಂಟಮ್ ಹೋಗಿದ್ದು. ಕ್ಲೋಸಿಂಗ್ ಬೇಸ್ ಮೇಲೆ ಮಾರ್ಕೆಟ್ 23,850 ಕ್ಲೋಸ್ ಆಗಿದೆ. ಸೊ ಇನ್ ಕೇಸ್ ಅಬಾಬಾಪ ಮಾರ್ಕೆಟ್ ನೆಗೆಟಿವ್ ಆಗ್ಬಹುದು ಅಥವಾ ಗ್ಯಾಪ್ ಡೌನ್ ಆದ್ರೆ, ಇನ್ ಕೇಸ್ ಈ ಜಾಗದಲ್ಲಿ ಓಪನ್ ಆಗಿದೆ 23,700 ಮಿಡಲ್ ಅಲ್ಲಿ ಇದ್ರೆ ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ಕೆಲಸ ಮಾಡೋದು ಬೇಡ. ವೆರಾಸ್ ಮಾರ್ಕೆಟ್ ನಲ್ಲಿ ನಿಮಗೆ 23,600 ಹತ್ರ ಹತ್ರ ಸಿಗ್ತಾ ಇದೆ. ಅರ್ಲಿಯರ್ ಲೆವೆಲ್ ನ ಮಾರ್ಕೆಟ್ ರಿಜೆಕ್ಷನ್ ಮಾಡ್ತಿರೋ ಲೆವೆಲ್ ನ ಬ್ರೇಕ್ಔಟ್ ಮಾಡಿದ್ದು ಏರಿಯಾದಲ್ಲಿ ಸಿಗ್ತಾ ಇದ್ರೆ ಇಲ್ಲಿಂದ ಬಾಯಿಂಗ್ ಪ್ಯಾಟರ್ನ್ ಸಿಗ್ತಾರೆ ತಗೊಳ್ತೀರಿ. ಇದಕ್ಕೆ ಸೂಚನೆ ಅಥವಾ ಸಪೋರ್ಟ್ ಆಗಿ ಕುತ್ಕೊಂಡಿರೋದು ನಮ್ಮ Fibonacci, that is golden okay level. Okay, market ನಲ್ಲಿ ಈ ಜಾಗದಲ್ಲಿ ಸಿಕ್ಕರೆ ಮಿಡಲ್ ಅಲ್ಲಿ ಓಪನ್ ಆದ್ರೂ ಈ ಜಾಗದಕ್ಕೆ ಬರ್ಲಿಕ್ಕೆ ಬಿಡ್ತೀರಿ, ಅಥವಾ ಈ ಜಾಗಕ್ಕೆ ಬಂದು ಮಾರ್ಕೆಟ್ ಏನಾದ್ರು ರಿಜೆಕ್ಷನ್ ಫೇಸ್ ಮಾಡ್ತಾನ, ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾನ, ಅಥವಾ ಇದನ್ನ ಬ್ರೇಕ್ಔಟ್ ಮಾಡಿ 24,000 ಹೋಗ್ತಾನ ಅನ್ನೋದನ್ನ ಕಾಯ್ತೀರಿ. ಸೊ ಇಲ್ಲ ಮಾರ್ಕೆಟ್ ಅಲ್ಲಿ ಲಾಜಿಕಲಿ 24,000 ಹತ್ರನೇ ಎಕ್ಸಾಕ್ಟ್ಲಿ ಗ್ಯಾಪ್ ಅಪ್ ಓಪನ್ ಆಗಿದೆ. ಸೊ ಗ್ಲೋಬಲ್ ಸೆಂಟಿಮೆಂಟ್ಸ್ ಯಾವುದು ಇಫೆಕ್ಟ್ ಆಗಿಲ್ಲ ಅಂದ್ರೆ ಯೂಶಲಿ ಒಂದು ಮಾರ್ಕೆಟ್ ಇದರ ಮೇಲೆಗಡೆ ಹೋಲ್ಡ್ ಮಾಡಿ ಹೈಯರ್ ಲೋ ಆಗ್ಬಹುದು. ಆವಾಗ ನಾವು 24,200 ವರೆಗೂ ಮೊಮೆಂಟಮ್ ಅಬ್ಸರ್ವೇಷನ್ ಮಾಡ್ತೀವಿ. ಇಲ್ಲ ಮಾರ್ಕೆಟ್ ನಲ್ಲಿ ಓಕೆ ಏನಾಗತ್ತಪ್ಪ ಅಂದ್ರೆ ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದ್ಮೇಲೆ ಇದು ಸೆಲ್ಲಿಂಗ್ ತರ ವರ್ಕ್ ಮಾಡಿ low of the day break down ಮಾಡ್ತಾ ಕಂಟಿನ್ಯೂಸ್ ಕೆಳಗಡೆ ಹೋಗ್ಬೋದು ಅನ್ನುವಾಗ ನಾವೇನ್ ಮಾಡೋಣ, ಕೆಳ ಮೇಲೆಗಡೆ ಒಂದು ಸ್ಟಾಪ್ ಲಾಸ್ ಇಡೋಣ, ಲೋವರ್ ಹೈನಲ್ಲಿ ಎಂಟ್ರಿ ತಗೊಂಡು ಸೆಲ್ ಆನ್ ರೈಸ್ ಅನ್ನೋ ಸ್ಟ್ರಕ್ಚರ್ ನ ಮೇಂಟೈನ್ ಮಾಡೋಣ. ಓಕೆ, ಸೊ ಇಲ್ಲ 2 ದಿನದಿಂದ ಮಾರ್ಕೆಟ್ ಓಪನ್ ಆಗಿದೆ, ಹ್ಯೂಜ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೂಡ ಆಗಿದೆ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಸೊ 23,600 ಆಗಲಿ 23,500 ಲೆವೆಲ್ ಆಗಲಿ one of the major support ತರನೇ ಕೆಲಸ ಮಾಡುತ್ತೆ. ಒಂದು ಗೋಲ್ಡನ್ ಫಿಬೋ ಲೆವೆಲ್ ಅಂಡ್ ಈ ಸಪೋರ್ಟ್ ಲೆವೆಲ್. ಸೊ ಇಲ್ಲಿಂದ ಮಾರ್ಕೆಟ್ ನಲ್ಲಿ ಮತ್ತೊಂದು ಜಂಪ್ ಸಿಗ್ಬೋದು. ಇಲ್ಲಿ ನೀವು ಬಾಯಿಂಗ್ ಸೈಡ್ ನ ಥಿಂಕ್ ಮಾಡಿದ್ರೆ ಒಳ್ಳೇದು. Okay, otherwise it's going to be a trap for us, because market 23,500 ಹತ್ರ ಹತ್ರ ಓಪನ್ ಆದ್ಮೇಲೆ ಇವನ್ ಮೇಲ್ಗಡೆಯಿಂದ ಗ್ಯಾಪ್ ಡೌನ್ ಆಗಿರೋದ್ರಿಂದ ಅಥವಾ ಕೆಳಗಡೆಯಿಂದ ಸಖತ್ತಾಗಿ ಬೈಯಿಂಗ್ ಬಂದಿರೋದ್ರಿಂದ ಮಾರ್ಕೆಟ್ ಅಪಚ್ಚಿ ಕೂಡ ಆಗ್ಬೋದು ಅಥವಾ ಪೂರ್ತಿ ದಿನ ಸೈಡ್ ವೇ ಪ್ರೈಸ್ ಆಕ್ಷನ್ ಕೂಡ ಆಗಬಹುದು ಅನ್ನುವ ಸೂಚನೆ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತಾ ಇದೆ.
ಈಗ ನಾವು 24,000 ಮೇಲೆಗಡೆ ಗ್ಯಾಪ್ ಅಪ್ ಆಗೋದ್ ಬಗ್ಗೆ ಕೂಡ, ಗ್ಯಾಪ್ ಡೌನ್ ಆಗೋದ್ರ ಬಗ್ಗೆ ಕೂಡ, ಅಂಡ್ ಇವನ್ ಫ್ಲಾಟ್ ಆಂಗಲ್ ಇಂದ ಕೂಡ ಓಪನ್ ಆದ್ರೆ ಏನೇನ್ ವಿಚಾರ ಮಾಡ್ತೀರಿ ನಾವು ಡಿಸ್ಕಷನ್ ಮಾಡಿದೀವಿ. ಇದ್ರೊಳಗಡೆ ಆಪ್ಷನ್ ಚೈನ್ ಬಗ್ಗೆ ನೋಡಿದ್ರೆ ಎಕ್ಸ್ಪೈರಿ ಏನ್ ಹೇಳುತ್ತೆ, ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ. ಓಪನ್ ಇಂಟ್ರೆಸ್ಟ್ ಪ್ರಕಾರ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ರೈಟಿಂಗ್ ಆಗಿರೋದು ಅಥವಾ ಬಿಲ್ಡಪ್ ಆಗಿರೋದು 23,800 ಮತ್ತೆ ಕಾಲ್ ನಲ್ಲಿ ಅಂಡ್ ಪುಟ್ ನಲ್ಲಿ. ಓಕೆ, 35 ಲಕ್ಷ 33 ಲಕ್ಷ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಈ ಝೋನ್ ಅನ್ನ ಸ್ಟ್ರಾಂಗ್ ಆಗಿ ಹೋಲ್ಡ್ ಮಾಡ್ತಾನೆ ಅನಿಸ್ತಾ ಇದೆ. ಸೊ ಇಲ್ಲ ಮಾರ್ಕೆಟ್ 23,800 ಮೇಲ್ಗಡೆ ಹೋಗ್ತಾ ಇದ್ರೆ ಮ್ಯಾಕ್ಸಿಮಮ್ ಓಪನ್ ಇಂಟ್ರೆಸ್ಟ್ ಇರೋದು 24,000. It's a way of attraction ಆಗ್ಬೋದು. ಓಕೆ, ಮಾರ್ಕೆಟ್ 23,800 ಹೋಲ್ಡ್ ಮಾಡ್ತಾ ಇಲ್ಲ ಅಂದ್ರೆ ವೇ ಆಫ್ ಅಟ್ರಾಕ್ಷನ್ ಇನ್ನೊಂದಿರೋದು 23,600. ಅಲ್ಲಿ ನಮ್ಮ ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಟೆಕ್ನಿಕಲ್ ಲೆವೆಲ್ ನಾವು ಆಲ್ರೆಡಿ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. So very very important level ಕೂಡ ಡಿಸ್ಕಷನ್ ಮಾಡಿದೀವಿ in this one Nifty. Okay, come to Sensex here. Sensex ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಏನೇನ್ ಆಗ್ಬೋದು ಅಂತ ನೋಡೋಣ. ಡೇ ಆಂಗಲ್ ಇಂದ ನೋಡ್ಕೊಂಡ್ರೆ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಮಾಡ್ಕೊಂಡಿದ್ದೀವಿ, that is exactly 78,700. Market ಇದರ ಮೇಲೆಗಡೆ ಬ್ರೇಕ್ಔಟ್ ಆದ್ರೆ ಇದು ಒಂದು ಏನಾಗತ್ತಪ್ಪ ಅಂದ್ರೆ ಮೈಲಿಗಲ್ಲು ದಾಟದಂಗೆ ಆಗುತ್ತೆ. Because earlier level all rejections are going to kick out and market can move till 80,000 level. So it's a possibility market 78,700 ಮೇಲೆಗಡೆ ಹೋದ್ರೆ 80,000 highest possibility in the market. ಇಲ್ಲ market huge gap up open ಆಗ್ಬಿಟ್ಟು ರೆಡ್ ಕ್ಯಾಂಡಲ್ ತರ ಓಪನ್ ಆಗಿ low of the break down ಮಾಡ್ಕೊಂಡು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ರಿಟರ್ನ್ ಹೋಗುವ ಸಾಧ್ಯತೆ ಕೂಡ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ ಲಾಜಿಕಲ್ ಥಿಂಕ್ ಮಾಡಿ ಹ್ಯೂಜ್ ಬೈಯಿಂಗ್ ಆಗಿದೆ. ಸೊ ಮಾರ್ಕೆಟ್ ನಲ್ಲಿ ಒಂದು ಅಪಚಿ ಆಗೋ ಸಾಧ್ಯತೆ ಇರುತ್ತೆ, ಅಥವಾ ಈ ಟೋಟಲ್ ಝೋನ್ ಒಳಗಡೆ ಅಥವಾ 78,000 ಹತ್ರನೇ ಮಾರ್ಕೆಟ್ ಟೈಮ್ ಪಾಸ್ ಮಾಡಬಹುದು. ಮಂಗಳವಾರ ಎಕ್ಸ್ಪೈರಿಗೆ ಇದು ಪ್ರಿಪ್ರೇಷನ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ತೀರಿ. Done, very nice. Market ನಲ್ಲಿ ಈ ರೀತಿ ನಾವು ಅನಾಲಿಸಿಸ್ ಮಾಡಿದೀವಿ. ಓಕೆ, ನೋಡೋಣ ಏನೇನ್ ಆಗತ್ತೆ ನಾಳೆ ತನಕ. Okay, let's see in case ಏನಾದ್ರೂ ಮಾರ್ಕೆಟ್ ಇಲ್ಲಿ ನಡುವೆ ಓಪನ್ ಆದ್ರೆ ಲಾಜಿಕಲ್ ಮಾತಾಡಿದ್ವಿ, ಒಂದು ಬೌಂಡ್ರಿ ಸಿಗಲಿ 77,200 ಅಥವಾ ಈ ಬೌಂಡ್ರಿ ಸಿಗಲಿ, ನಾವೇನಾದ್ರೂ ಪ್ರಯತ್ನ ಪಡ್ಬೋದು. ಮಿಡಲ್ ಅಲ್ಲಿ ಆದ್ರೆ ಯೂಶುವಲಿ ಟ್ರೇಡ್ ಇಲ್ಲೇ ಆಗ್ತಾ ಇದ್ರೆ ಅವಾಯ್ಡ್ ಮಾಡ್ತೀರಿ, otherwise market will be trapping for us on either side here. So ಇದರೊಳಗಡೆ ನಾವು ಆಪ್ಷನ್ ಚೇನ್ ನೋಡ್ಕೊಂಡ್ರೆ ನಮ್ಗೆ ಗೊತ್ತಾಗೋ ಡೇಟಾ ಏನಪ್ಪಾ ಅಂದ್ರೆ ಮಾರ್ಕೆಟ್ 78,500 ನಲ್ಲಿ ಎರಡೂ ಕಡೆ ಓಪನ್ ಹೈಯೆಸ್ಟ್ ಬಿಲ್ಡಪ್ ಮಾಡ್ಕೊಂಡಿದೆ. ವೆರಾಸ್ ಮಾರ್ಕೆಟ್ ನಲ್ಲಿ ಮೇಲಗಡೆ ಸೂಚನೆ ತೋರಿಸಿದ್ರೆ 79,000 ಅಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಕೆಳಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು 78,000. ಅಲ್ಲಿ ಒಂದು ಮೇಜರ್ ಲೆವೆಲ್ ಪಿಯೋಟ್ ತರ ಈ ಮಾರ್ಕೆಟ್ ನಂಬರ್ ಪ್ಲೇ ಆಗಬಹುದು. ಓಕೆ, ಸೆನ್ಸೆಕ್ಸ್ ನೋಡ್ಕೊಂಡಿದ್ರಿ. Let's see important ಇರುವ ಲೆವೆಲ್ ಮತ್ತೊಂದು ಯಾವ್ದಪ್ಪ ಅಂದ್ರೆ BANK NIFTY. BANK NIFTY ಗತಿನೇ ಚೇಂಜ್ ಆಗಿದೆ, ಸಿಕ್ಕಾಪಟ್ಟೆ ಮೊಮೆಂಟಮ್ ಮಾಡಿದೆ. ವಾರದ ಆಂಗಲ್ ಇಂದ ನೋಡಿದ್ರೆ ಸರ್ ಇದು ಸಿಕ್ಕಾಪಟ್ಟೆ ಮೊಮೆಂಟಮ್ ಮಾಡಿದೆ 2 ವಾರದಿಂದ. ಓಕೆ, ICICI bank ಮತ್ತು HDFC bank result expectation ಗಳಿಂದ ಮಾರ್ಕೆಟ್ ಸಖತ್ತಾಗಿ ಮೊಮೆಂಟಮ್ ಮಾಡಿದೆ. ಅಂಡ್ ನೋಡ್ಕೊಳ್ತೀರಿ ಈ ಟ್ರೆಂಡ್ ಲೈನ್ ಮಾರ್ಕೆಟ್ ಬ್ರೇಕ್ಔಟ್ ಕೂಡ ಮಾಡ್ಕೊಂಡಿದೆ. ಇದನ್ನ ಆಲ್ರೆಡಿ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಅಂಡ್ ಈಗ ಆಲ್ ಟೈಮ್ ಹೈ ಇದೆ ಆಲ್ಮೋಸ್ಟ್. ಓಕೆ, ಇನ್ನೊಂದು ಹಾರ್ಡ್ಲಿ ಒಂದು 50-60 ಪಾಯಿಂಟ್ ಅಷ್ಟೇ ದೂರ ಇದೆ. Let's see how it's going to play.
ಓಕೆ, ಬ್ಯಾಂಕ್ ನಿಫ್ಟಿನಲ್ಲಿ ಎಲ್ಲ ಡ್ರಾಯಿಂಗ್ಸ್ ನಾನು ತೆಗೆದಾಕ್ತೀನಿ. ಈಗ ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ಎಲ್ಲಿದೆ? ಓಕೆ, ಅರ್ಲಿಯರ್ ಆಲ್ ಟೈಮ್ ಹೈನ ಜಸ್ಟ್ ಮಾರ್ಕ್ ಮಾಡ್ಕೋತೀನಿ. ಅದು ಯಾವ್ದಪ್ಪ ಅಂದ್ರೆ ಲೆವೆಲ್ 54,436 ಸಮಥಿಂಗ್ ಏನೋ ಬರುತ್ತೆ. ಓಕೆ, ಮಾರ್ಕೆಟ್ ಅರ್ಲಿಯರ್ ಲೆವೆಲ್ನ ಬ್ರೇಕ್ಔಟ್ ಆಗಿರೋ ಲೆವೆಲ್ಗಳನ್ನ ಮಾರ್ಕ್ ಮಾಡೋಣ as a major level support ತರ ಕೆಲಸ ಮಾಡುತ್ತಾ ಅಂತ ಹೇಳಿ. ಸೊ 53,800 ಲೆವೆಲ್ನ ಮಾರ್ಕ್ ಮಾಡ್ಕೋತೀನಿ. ಸೊ ಇದು ವೀಕ್ಲಿ ಆಂಗಲ್ ಇಂದ ಆಯ್ತು ಸರ್. ಡೇ ಆಂಗಲ್ ಇಂದ ನೋಡ್ಕೊಂಡ್ರೆ ಏನೇನ್ ಗೊತ್ತಾಗತ್ತ? ಲಾಜಿಕಲ್ ಸಿ ಡೇ ಆಂಗಲ್ ನೋಡಿದ್ರೆ ಎಸ್, ಅರ್ಲಿಯರ್ ಈ ಝೋನ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡ್ಕೊಂಡಿದೆ ಅಂಡ್ ಚೆನ್ನಾಗಿರುವ ಲೆವೆಲ್ ಹತ್ರ ಕ್ಲೋಸ್ ಆಗಿದೆ. ಓಕೆ, ಇನ್ ಕೇಸ್ ಈ ರ್ಯಾಲಿ ಕಂಟಿನ್ಯೂ ಆಗಬಹುದು ಅನ್ನುವ ಸಾಧ್ಯತೆ ಇದ್ರೆ ಸರ್ ಮಾರ್ಕೆಟ್ ಎಷ್ಟು ದೂರ ಹೋಗ್ಬೋದು ಅನ್ನೋದಕ್ಕೆ ಕೂಡ ಒಂದು ಉತ್ತರ ಬೇಕಾದ್ರೂ ಹುಡುಕಿದ್ರೆ ಹುಡುಕೋಣ ಸರ್. ಸೊ ವೀಕ್ಲಿ ಆಂಗಲ್ ಇಂದ ಮಾರ್ಕೆಟ್ ಇಷ್ಟು ದೂರ ಹೋಗಿದೆ. ಸೊ ಇನ್ನೆಷ್ಟು ದೂರ ಹೋಗ್ಬೋದು ಅಂತ ನಾವು ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ನಾವು ಒಂದ್ ಏನ್ ಮಾಡ್ಬೋದು sir, simply trend base Fibonacci extension tool use ಮಾಡೋಣ. 1, 2 and 3. So ಇದ್ರ ಪ್ರಕಾರ ನೋಡ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಬರ್ತಾ ಇರೋದು 56,000 is about to come ಅಂತ ಇದೆ ಮಾರ್ಕೆಟ್ ಇನ್ ಕೇಸ್ ಮೇಲ್ಗಡೆ ಹೋದ್ರೆ. ಸೊ ಇನ್ ಕೇಸ್ ಎರಡರ ಮಧ್ಯದಲ್ಲಿ ತಗೊಂಡ್ರೆ 1 ಅಥವಾ 1.618 ಮಧ್ಯದಲ್ಲಿ ತಗೊಂಡ್ರೆ 55,000 ಲೆವೆಲ್ ಬರ್ತಾ ಇದೆ ಅಂತ ನಮ್ಮ ಮಾರ್ಕೆಟ್ ನಲ್ಲಿ ಇದು Fibonacci trend base extension tool ಹೇಳಿಕೊಡ್ತಾ ಇದೆ. Okay, so let's come back to the day angle and observation ಮಾಡೋಣ ಯಾವ ರೀತಿ ನೀವು ವರ್ಕೌಟ್ ಮಾಡ್ತೀರಿ ಅಂತೇಳಿ. ಸೊ ಡೇ ಆಂಗಲ್ ನೋಡಿದೀವಿ, ಮಾರ್ಕೆಟ್ 50,436 ಇನ್ ಕೇಸ್ ಏನಾದ್ರು ದಾಟ್ಕೊಂಡ್ರೆ ಮೊಮೆಂಟಮ್ ಇದೆ. ಸೊ ಟಾರ್ಗೆಟ್ ಈಸಿಲಿ ಗೊತ್ತಾಗಿದೆ, 55,000 is ultimate target ಅಂತ ಹೇಳಿ. ಸೊ 30 ನಿಮಿಷ ಸ್ವಿಚ್ ಮಾಡ್ತೀನಿ ಅಂಡ್ ಲಾಜಿಕಲಿ ನಾನು ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಇಲ್ಲಿ ಒಂದಿಷ್ಟು ಲೆವೆಲ್ನ ಮಾರ್ಕ್ ಮಾಡ್ಕೊಳ್ತೀನಿ. ಲಾಜಿಕಲಿ ನೋಡ್ಕೊಳ್ಳಿ, ಮಾರ್ಕೆಟ್ ಏನಾಗಿದೆ, ಮೇಲೆಗಡೆ ಹೋಗಿದೆ ನಿಂತ್ಕೊಂಡಿದೆ, ಮೇಲೆಗಡೆ ಹೋಗಿದೆ ನಿಂತ್ಕೊಂಡಿದೆ, higher low higher low higher low ಮಾಡ್ಕೊಂತ ಹೋಗ್ತಾ ಇದೆ. ಈಗ ಇಲ್ಲೊಂದು ಸ್ವಲ್ಪ ಬಾಕ್ಸ್ ರೀತಿ ಕ್ರಿಯೇಟ್ ಮಾಡ್ಕೊಂಡಿದೆ. ಓಕೆ, ಮಾರ್ಕೆಟ್ ಈ ಬಾಕ್ಸ್ ದಿಂದ ಬ್ರೇಕ್ಔಟ್ ಆಗ್ಬಿಟ್ಟು ಫ್ಲಾಟ್ ಆಗಿ ಓಪನ್ ಆಗಿ ಮೇಲ್ಗಡೆ ಹೋಗ್ತಾ ಇದ್ರೆ ಬೈ ಅಂಡ್ ಡಿಪ್ ಅನ್ನೋ ಸಿಚುವೇಶನ್ ಅಬ್ಸರ್ವೇಷನ್ ಮಾಡಿ 55,000 ಟಾರ್ಗೆಟ್ ಮಾಡೋಣ. ಇಲ್ಲ, ಮಾರ್ಕೆಟ್ ನಲ್ಲಿ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, ಲೈಕ್ 54,000 ಗೆ ಓಪನ್ ಆಗಿದೆ, ಒಂದು 200 point gap down open sir. Okay, ಆವಾಗ ಲಾಜಿಕಲ್ ನಾವು ಏನ್ ಮಾಡೋದು sir, earlier level major level support ಇರೋದು 53,800 ಲೆವೆಲ್. ಇಲ್ಲಿಂದ ಮಾರ್ಕೆಟ್ ನಮಗೆ ಮೊಮೆಂಟಮ್ ಅಪ್ಸೈಡ್ ಕೊಡಬಹುದು, ಅಥವಾ ಇದು ಫೇಲ್ ಆದ್ರೆ ಮಾರ್ಕೆಟ್ ಕೆಳಗಡೆ ಹೋಗುವ ಸಾಧ್ಯತೆ ನಮ್ಗೆ ಕೂಡ ಕೊಡಬಹುದು ಸಾಧ್ಯತೆ ಇದೆ. ಸೊ ಇಲ್ಲ ಮಾರ್ಕೆಟ್ ನಮಗೆ 54,600, 54,700 ಈ ರೀತಿ ಗ್ಯಾಪ್ ಅಪ್ ಓಪನ್ ಮಾಡಿದಂತ ಲಾಜಿಕಲ್ ಥಿಂಕ್ ಮಾಡೋಣ. ಇನ್ ಕೇಸ್ ಮಾರ್ಕೆಟ್ ಈ ರೀತಿ ಓಪನ್ ಆಗ್ಬಿಟ್ಟು earlier level that is 54,436 ನ ಟಚ್ ಮಾಡಿ ಮೇಲ್ಗಡೆ ಹೋಗ್ತಾ ಇದೆ, ಎನ್ಕ್ಯಾಶ್ it. ಅಥವಾ ಮಾರ್ಕೆಟ್ ಏನಾಗ್ಬೋದು ಅಂದ್ರೆ ಇಲ್ಲಿ ನಿಮ್ಮನ್ನು ಟ್ರಾಪ್ ಮಾಡ್ಬೋದು ಅಥವಾ ಹ್ಯಾಮರ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡು ಮೇಲ್ಗಡೆ ಹೋಗ್ಬೋದು. That's number 2 point. ಇಲ್ಲ huge gap up around 54,700 ಹತ್ರ ಹತ್ರ ಓಪನ್ ಆಗ್ಬಿಟ್ಟು ಹೈಯರ್ ಲೋನೇ ಮಾಡ್ತಾ ಇದೆ ಅಂದ್ರೆ ಕಂಟಿನ್ಯೂ ಫಾಲೋ ಮಾಡ್ಕೊಳ್ಳಿ 55,000 ವರ್ಗು. ಓಕೆ, ಈ ರೀತಿ ನಾವು ಗ್ಯಾಪ್ ಅಪ್ ಆಂಗಲ್ ಇಂದ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಆಗಲಿ ಅಥವಾ ಫ್ಲಾಟ್ ಆಂಗಲ್ ಇಂದ ಆದ್ರೂ ಕೂಡ ಪ್ಲಾನ್ ಆಗಿ ರೆಡಿ ಇದೀವಿ ಮಾರ್ಕೆಟ್ ಒಳಗಡೆ. ಓಕೆ, ಸೊ ಎನಿವೇ ಮಾರ್ಕೆಟ್ ಈ ಬಾಕ್ಸ್ ಇಂದ ಕೆಳಗಡೆ ಬರ್ತಾ ಇದ್ರೆ ಲಾಜಿಕಲಿ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಯೂಸ್ ಮಾಡ್ಕೊಂಡ್ಬಿಟ್ಟು ಓಕೆ ನಾವೇನ್ ಮಾಡೋಣ, ಇಲ್ಲಿವರೆಗೂ 54,000 ಅಥವಾ 53,800 ವರೆಗೂ ಥಿಂಕ್ ಮಾಡೋಣ.
ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡಿದ್ವಿ. 53,800 valuable area, 54,000 valuable area, 54,500 valuable area and 55,000 are the most valuable areas in the market. So open interest angle ಇಂದ ನೋಡೋಣ. ಹಾರ್ಡ್ಲಿ ಉಳಿದಿರೋದೇ 3 ದಿನ ಸರ್ ಎಕ್ಸ್ಪೈರಿಗೆ, 21 ದಿನ, ಇವತ್ತು ತಾರೀಕು ಅಂತ ತಿಳ್ಕೊಂಡ್ರೆ. So anyway, let's see open interest highest build up ಆಗಿರುವ ಜಾಗ 54,000 ಲೆವೆಲ್ ಪುಟ್ ನಲ್ಲಿ ಅಂಡ್ ಕಾಲ್ ನಲ್ಲಿ 10 ಲಕ್ಷ ಜನ. ಸೊ ಹಿಂದ ಮನಿದ್ರು ಕೂಡ 10 ಲಕ್ಷ ಅಂದ್ರೆ ಆಬ್ವಿಯಸ್ಲಿ ಸ್ಟ್ರಾಡಲ್ ಜನ. ಎರಡು ಕೂಡಿಸ್ಕೊಂಡ್ರೆ 1,000 ಆಗತ್ತೆ ರೇಂಜ್. ಓಕೆ, ಸೊ ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ 54,500 ಅಲ್ಲಿ ಒಂದ್ ಸ್ವಲ್ಪ ಬಿಲ್ಟಪ್ ಇದೆ, ಅದು ಕೂಡ 8ರಿಂದ 9 ಲಕ್ಷ ಅಂತ ತಿಳ್ಕೊತೀರಿ. ವೆರಾಸ್ ಹೈಯೆಸ್ಟ್ ಟು ಹೈಯೆಸ್ಟ್ ಬಿಲ್ಟಪ್ ಇರೋದು 17,55,000 ಲೆವೆಲ್ಗೆ, ಅದು ಕೂಡ 18 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. Okay, so it's a best and strongest level ಅಂತ ತಿಳ್ಕೊಳ್ತೀರಿ in this one. Okay, in the bottom side logically ನಾನು ಕೆಳಗಡೆ ಹೋಗ್ಲಿಕ್ಕೆ ಥಿಂಕ್ ಮಾಡ್ತೀನಿ ಸರ್. 54,000 ಕೆಳಗಡೆ ಅಂತ ಲಾಜಿಕಲ್ ಥಿಂಕ್ ಮಾಡಿದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದೇ 53,500ಗೆ. ದೋ ಮಾರ್ಕೆಟ್ ನಲ್ಲಿ 53,800 ಅಲ್ಲಿ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಕುತ್ಕೊಂಡಿದೆ. ಸೊ ಆಪ್ಷನ್ ಚೈನ್ ಕೂಡ ನೀಟಾಗಿ ಓದ್ಕೊಳ್ತೀರಿ, ಓದ್ಲಿಕ್ಕೆ ಬರಲ್ಲ ಅಂತ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಅದಕ್ಕೋಸ್ಕರ ಆಲ್ರೆಡಿ Playlist ಕ್ರಿಯೇಟ್ ಮಾಡಿದೀನಿ, ಚೆಕ್ಔಟ್ ಮಾಡ್ತೀರಿ. ಫಿನ್ ನಿಫ್ಟಿ ನೋಡ್ಕೊಳ್ತೀರಿ, all time high sir, all time high. It's going to be very good ನಾವು ಮೂವ್ ಇನ್ ಕೇಸ್ ಮಾರ್ಕೆಟ್ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇದ್ರೆ. ಸೊ ಎಲ್ಲಾ ಡ್ರಾಯಿಂಗ್ ತೆಗೆದು ಹಾಕಿದ್ರು ಕೂಡ ಈಗ ಸದ್ಯದ ಮಟ್ಟಿಗೆ ನಾನು ಲಾಜಿಕಲಿ ಥಿಂಕ್ ಮಾಡಿದ್ರು ಕೂಡ ಮಾರ್ಕೆಟ್ 26,000 ದಾಟಿದೆ ಅಂದ್ರೆ ಅಬ್ವಿಯಸ್ಲಿ ನಾವು 26,500 ಆಗಲಿ 27,000 ರೀತಿ ಈ ರೀತಿ ಥಿಂಕ್ ಮಾಡಬಹುದು. Because financial stocks ಸಖತ್ತಾಗಿ ಮೊಮೆಂಟಮ್ ಕೊಡ್ತಾ ಇದೆ. ಅರ್ಲಿಯರ್ ಲೆವೆಲ್ಸ್ ನ ಸಪೋರ್ಟ್ ಆಗಿ ನಾನು ಡ್ರಾ ಮಾಡ್ಕೋತೀನಿ. This is a level and this is a level 25,500 and 30 minutes ಅಲ್ಲಿ ಸ್ವಿಚ್ ಮಾಡ್ಕೊಂಡ್ರೆ logically yes, it's a good momentum ಆಗಿದೆ. ಅಂಡ್ ಇಲ್ಲಿ ನಾನು ಫಿಬೋನಚಿ ಕೂಡ ಯೂಸ್ ಮಾಡ್ಕೋಬಹುದು for best better like support resistance create ಮಾಡ್ಕೊಳ್ಳಿಕ್ಕೆ. So this is from bottom to top ಮಾಡ್ಕೊಂಡ್ರೆ yes, 25,800 could be even gap down ಆದರೆ ಸಪೋರ್ಟ್ ತರ ಕೆಲಸ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಗೋಲ್ಡನ್ ಫಿಬೋ ಲೆವೆಲ್, ಕರೆಕ್ಟಾ? ಸೂಪರ್. ಅವಾಗ ವಾಪಸ್ 26,000 ಥಿಂಕ್ ಮಾಡ್ತೀರಿ, 200 ಪಾಯಿಂಟ್ ಟಾರ್ಗೆಟ್ ಆಗ್ಬೋದು with small SL in case buying structure ಸಿಕ್ಕರೆ. ಇಲ್ಲ ಮಾರ್ಕೆಟ್ ಒಂದು ಫೇಲ್ ಮಾಡಿದ್ರೆ ಆಬ್ವಿಯಸ್ಲಿ 25,500, ಕರೆಕ್ಟ್ ಇದೆಯಾ? ಸೂಪರ್. ಇದು ಗ್ಯಾಪ್ ಡೌನ್ ಆಂಗಲ್ ಅಂತ ಆಯ್ತು sir. Market gap up open ಆಗ್ಬೋದಲ್ಲ, 26,200 ಹತ್ರ ಹತ್ರ ಓಪನ್ ಆಗಿದೆ. ಅನ್ಚಾರ್ಟೆಡ್ ಟೆರಿಟರಿ ಸರ್. ಮಾರ್ಕೆಟ್ ಈ ಜಾಗನ ಫಸ್ಟ್ ಟೈಮ್ ಹೋಗ್ತಾ ಇದ್ದಾನೆ ಅಂದ್ರೆ ಲಾಜಿಕಲಿ ನಾವು ಮಾಡೋಣ, ಹೈಯರ್ ಲೋ ಸ್ಟ್ರಕ್ಚರ್ ಆದ್ರೆ ಪಾಸ್ ಆನ್ ಮಾಡ್ತಾ ಹೋಗೋಣ, ಮಾರ್ಕೆಟ್ ಮೇಲ್ಗಡೆ ಟ್ರೇಲ್ ಮಾಡ್ತಾ ಹೋಗೋಣ. Okay, in case market gap down ಆದ್ರೆ ಅಂತ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಂಗಲ್ ಅಂತ ಕೂಡ ಡಿಸ್ಕಷನ್ ಮಾಡಿದೀವಿ. Valuable area 25,800, 25,500. In case market 26,000 break ಆದ್ರೆ ಪ್ರತಿಯೊಂದು ಲೆವೆಲ್ ಕೂಡ ನಾವು ಹೈಯರ್ ಲೋ ಲೆವೆಲ್ ನ ಮಾರ್ಕೆಟ್ ನ step out like trailing SL maintain ಮಾಡ್ಕೊಳ್ಳಿಕ್ ಹೋಗೋಣ. Okay, let's see mid cap Nifty. Mid cap ನಿಫ್ಟಿನಲ್ಲಿ ನೋಡ್ಕೊಳ್ತೀರಿ, ಇದು ಲೆವೆಲ್ ಬೆಸ್ಟ್ ಆಗಿ ಕ್ರಿಯೇಟ್ ಆಗಿದೆ ಅಂಡ್ ಬ್ರೇಕ್ಔಟ್ ಸಖತ್ತಾಗೇನೋ ಕಾಣ್ತಾ ಇದೆ. ಮೊನ್ನೆ ಈ ಲೆವೆಲ್ ನ ಮಾರ್ಕ್ ಮಾಡಿದ್ವಿ 2 ದಿನ ಮುಂಚೆ. ಅಂಡ್ 11,450 ದಾಟ್ಕೊಂಡ್ರೆ 11,600 ಬಗ್ಗೆ, 11,600 ದಾಟ್ಕೊಂಡ್ರೆ ಅಲ್ಟಿಮೇಟ್ ಟಾರ್ಗೆಟ್ 11,800 ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಅಂಡ್ ಮಾರ್ಕೆಟ್ ಎಸ್ ಇನ್ ಕೇಸ್ ಈ ಗುರುವಾರ ಟಾಪ್ ಬ್ರೇಕ್ಔಟ್ ಆದ್ರೆ 11,800 ಬರಬಹುದು. ಅದನ್ನ ದಾಟ್ಕೊಂಡ್ರೆ ultimate targets about 12,000 here. Okay, ಇದನ್ನ ನಾವು ಡೇ ಆಂಗಲ್ ಅಂತ ಥಿಂಕ್ ಮಾಡಿದೀವಿ. 30 ಮಿನಿಟ್ಸ್ ಆಂಗಲ್ ಅಂತ ಬರೋಣ ಅಂಡ್ ಲಾಜಿಕಲಿ ವಿಚಾರ ಮಾಡೋಣ. ಮಾರ್ಕೆಟ್ ಈ ರೀತಿ ಮಾಡಬಹುದಾ? ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಗ್ಯಾಪ್ ಡೌನ್ ಓಪನ್ ಆಯ್ತಂತ, ಲೈಕ್ 11,600 ಓಪನ್ ಆದ್ರೆ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಆಯಿತು ಸರ್, ಸಪೋರ್ಟ್ ತರ ಕೆಲಸ ಮಾಡುತ್ತೆ, ವಾಪಸ್ ನಮ್ಮನ್ನ ಮೇಲೆಗಡೆ ಕರ್ಕೊಂಡು ಹೋಗುತ್ತೆ. ಇದನ್ನ ಎನ್ಕ್ಯಾಶ್ ಮಾಡ್ಕೋಬೋದಿತ್ತು small SL to 11,700 and 11,800 levels. Okay, ಇಲ್ಲ ಮಾರ್ಕೆಟ್ ನಲ್ಲಿ ನಮಗೆ ಗ್ಯಾಪ್ ಅಪ್ ಓಪನ್ ಆಗ್ಬೋದು ಸರ್. ಲಾಜಿಕಲ್ 11,760 ಅಥವಾ 7,800ಗೆ ಓಪನ್ ಆಯ್ತಾ ಅಂತ ತಿಳ್ಕೋಣ. ಓಕೆ, ಆವಾಗ ಆಲ್ರೆಡಿ ಮಾರ್ಕೆಟ್ ಗ್ಯಾಪ್ ಅಪ್ ನಿಂದ ಟಾರ್ಗೆಟ್ ರೀಚ್ ಆಗಿರೋದ್ರಿಂದ ಮಾರ್ಕೆಟ್ ಒಂದು ಪ್ರಾಫಿಟ್ ಬುಕಿಂಗ್ ಅಥವಾ low of the day breakout ಮಾಡಿಬಿಟ್ಟು ಕೆಳಗಡೆ ಬರಬಹುದು. ಇದನ್ನ ನಾವು ಎನ್ಕ್ಯಾಶ್ ಮಾಡಬಹುದು small SL at the top. Okay, even ನೀವು ಆಪ್ಷನ್ಸ್ ಸೆಲ್ಲಿಂಗ್ ಕೂಡ ಮಾಡ್ಬೋದು ಕಾಲ್, because hardly expiry ಉಳಿದಿರೋದೇ 2ರಿಂದ 3 ದಿನ ಅಷ್ಟೇ, 24ಕ್ಕೆ expiry, correct? So do check here. So even gap up angle ಅಂತ ನೋಡಿದ್ರು ಕೂಡ 11,800 ಕೂಡ ವ್ಯಾಲ್ಯೂಬಲ್ ಏರಿಯಾ, 11,600 ಗ್ಯಾಪ್ ಡೌನ್ ಆದ್ರೆ ಕೂಡ ವ್ಯಾಲ್ಯೂಬಲ್ ಏರಿಯಾ. ಇದನ್ನ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗೋ ಸಾಧ್ಯತೆ ಇದೆ, ಅದು ಕೂಡ 11,480 ಲೆವೆಲ್, ಅದು ಕೂಡ 100 ಪಾಯಿಂಟ್ ಆಗ್ಬಹುದು. ಓಕೆ, ಸೊ ಗ್ಯಾಪ್ ಡೌನ್ ಆದ್ರೆ, ಗ್ಯಾಪ್ ಅಪ್ ಆದ್ರೆ, ಈವನ್ ಫ್ಲಾಟ್ ಆದ್ರೆ ಮಾರ್ಕೆಟ್ 11,650, 6,430 ರೀತಿ ಓಪನ್ ಆಗಿದೆ. ಮೇಲ್ಗಡೆ ಟಾಪ್ ಇದನ್ನ ಅಂಡ್ ಕೆಳಗಡೆ ಇದನ್ನ ಮಾರ್ಕ್ ಮಾಡ್ಕೋತೀರಿ. ರೇಂಜ್ ಒಳಗಿದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ನ ಮಾಡಿ ಎನ್ಕ್ಯಾಶ್ ಮಾಡ್ಕೊಳ್ತೀರಿ. ಸೊ let us C ನಾಳೆ ಇಂಪಾರ್ಟೆಂಟ್ ಸ್ಟಾಕ್ಗಳು ಯಾವ್ಯಾವ ಇದೆ. ಇಂಟ್ರಾಡೇಗೋಸ್ಕರ ಮಾತ್ರ ಮಾತಾಡ್ತೀನಿ, because stock options by ಮಾಡೋರಿಗೆ ನಾನು ಒಂದು ಸೂಚನೆ ಏನಪ್ಪಾ ಅಂದ್ರೆ, ಮಾರ್ಕೆಟ್ ನಲ್ಲಿ ಎಕ್ಸ್ಪೈರಿ ಇದೆ ಸರ್, ಮೊಮೆಂಟಮ್ ಆಗುವ ಸ್ಟಾಕ್ಗಳು ಲೈಕ್ ಆಪ್ಷನ್ಸ್ ಅಲ್ಲಿ ಮೊಮೆಂಟಮ್ ಆಗುವ ಸಾಧ್ಯತೆ ಕಡಿಮೆ ಇರುತ್ತೆ. ಅದರ್ವೈಸ್ ನೀವು ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ಮಂತ್ ಆಪ್ಷನ್ಸ್ ನ ಚೂಸ್ ಮಾಡಬಹುದು. ACC breakout ಆಗಿದೆ ಅಂಡ್ ಮೊಮೆಂಟಮ್ ಸಾಧ್ಯತೆ ಹೆವಿ ಇದೆ and it's about to go 2100 as a time of attraction for the expiry here. ಅದನ್ನ ಎಂಟರ್ಟೈನ್ ಮಾಡ್ಕೊಳ್ತೀರಿ. ಮಾರ್ಕೆಟ್ 2430ನ ಸ್ಟ್ರಗಲ್ ಮಾಡ್ತಾ ಇದ್ದಾನೆ. ಇನ್ ಕೇಸ್ ಇದು ಪಾಸ್ ಆದ್ರೆ 2500 ಎಕ್ಸ್ಪೈರಿಗೋವರೆಗೂ ಹೋಗ್ಬೋದು. ಅಪೋಲೋ ಹಾಸ್ಪಿಟಲ್ ಎಷ್ಟೋ ದಿನದಿಂದ ಡಿಸ್ಕಷನ್ ಮಾಡ್ತಾ ಇದ್ವಿ, ಮೊನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ 7013ನ. ಎಸ್, ಕಂಟಿನ್ಯೂ ಆಗಿದೆ, 7100ಕ್ಕೆ ಬಂದಿದೆ. ಎಸ್, ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಕಾಯ್ತಾ ಇರೋದು around this level, that is 7200. Market ಇವತ್ತಿನ ಅಥವಾ ಗುರುವಾರದ ಟಾಪ್ ನ ಬ್ರೇಕ್ಔಟ್ ಆಗ್ತಾ ಇದ್ರೆ 7200 ಥಿಂಕ್ ಮಾಡ್ತೀರಿ. ಏಷ್ಯನ್ ಪೇಂಟ್ ಕೂಡ ಮಾರ್ಕೆಟ್ ನಲ್ಲಿ ಒಂದು ಮೊಮೆಂಟಮ್ ಕೊಟ್ಟಿದೆ and it could be coming till 2500 ultimate target as a round number psychology for expiry. ಅದನ್ನ ಮಾರ್ಕೆಟ್ ಪ್ರಯತ್ನ ಕೂಡ ಮಾಡಬಹುದು. ಬಜಾಜ್ ಫೈನಾನ್ಸ್ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಒಂದು ಸಖತ್ತಾಗಿರೋ ಮೊಮೆಂಟಮ್ ಕೊಡ್ತಾ ಇದೆ, ಪ್ರತಿ ಸಲ ಹೈಯರ್ ಮಾಡ್ಕೋತಾ ಇದೆ, ಗ್ಯಾಪ್ ಅಪ್ ಇದೆ, ಒಟ್ನಲ್ಲಿ ಅಪ್ ಟ್ರೆಂಡ್ ಲೆವೆಲ್ ಇದೆ. ಸೊ ಮಾರ್ಕೆಟ್ ನಲ್ಲಿ ಎಸ್ ಇದು ಹೈಯರ್ ಲೋ ಸ್ಟ್ರಕ್ಚರ್ ರೀತಿ ಕಾಣ್ತಾ ಇದೆ. ಓಕೆ, ಈ ಹೈ ಬ್ರೇಕ್ ಆಗ್ತಾ ಇದ್ರೆ ಎಂಟ್ರಿ ಮಾಡ್ತೀರಿ, ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ ಅಂಡ್ ಹೈಯರ್ ಲೆವೆಲ್ ಟಾರ್ಗೆಟ್ಸ್ ನ ಟ್ರೈಲ್ ಮಾಡ್ತಾ ಹೋಗ್ತೀರಿ. ಇವನ್ 10,000 ಕೂಡ ಕಾಣ್ಬೋದು, ಬಹಳ ದೂರ ಇಲ್ಲ ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ವೇರಾಸ್ ಭಾರತಿ ಏರ್ಟೆಲ್ ನೋಡ್ಕೊಳ್ತೀರಿ, ಎಷ್ಟೋ ದಿನ ಮುಂಚೆನೆ ಹೇಳಿದ್ದೀನಿ ಸರ್, ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ 2000 ವರ್ಗೂ ಅಂತೇಳಿ.
ಸೊ ಅದಕ್ಕಿಂತ ಮುಂಚೆನೆ ನೋಡ್ಕೊಳ್ತೀರಿ, ನಾವ್ ಯಾವೊಂದು ಡಿಸ್ಕಷನ್ ಮಾಡಿದ್ವಿ 11 ಏಪ್ರಿಲ್ ಅಂಡ್ ಮಾರ್ಕೆಟ್ ಈಗ ಎಷ್ಟಿದೆ? 1889, ಅಂದ್ರೆ ಆಲ್ಮೋಸ್ಟ್ 1900 ಪಾಯಿಂಟ್ಗೆ ಮಾರ್ಕೆಟ್ ಹೋಗಿದೆ. ಓಕೆ, ಬ್ರಿಟಾನಿಯಾ ನೋಡ್ಕೊಳ್ತೀರಿ, ಇದ್ರೊಳಗೆ ಕೂಡ ಒಂದು ಮೊಮೆಂಟಮ್ ಬರುವ ಸಾಧ್ಯತೆ ಇದೆ. That is around 5600 ವರೆಗೂ top of the day breakout ಆದರೆ. ಸೊ ಈ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ನಾವು ರ್ಯಾಂಡಮ್ಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ನು ಪ್ರೀ ಮಾರ್ಕೆಟ್ ಒಳಗೆ ಕೆಲವೊಂದು ಅಡಿಷನಲ್ ಸ್ಟಾಕ್ಸ್ ಕೂಡ ಆಡ್ ಮಾಡ್ತಾ ಇದ್ದೀನಿ for learning purpose. Okay, as of ನಾವು ಈ ವಿಡಿಯೋ ಬಹಳ ಲೆಂಗ್ತಿ ಆಗೋದಕ್ಕೋಸ್ಕರ ನಾನು ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ಮೇ 1 ಬ್ಯಾಚ್ ಬಗ್ಗೆ ಆಲ್ರೆಡಿ ಸಿಲೆಬಸ್ ಕಾಪಿ ಬಗ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಅಂಡ್ ಯಾರಿಗಾದ್ರೂ ಟೆಲಿಗ್ರಾಮ್ ಲಿಂಕ್ ಗೊತ್ತಿಲ್ಲ ಅಥವಾ ಜಾಯ್ನ್ ಆಗಿಲ್ಲ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅದೊಂದು ಪ್ರೈವೇಟ್ ಗ್ರೂಪ್ ಮಾಡ್ಕೊಂಡಿದ್ದೀನಿ. Because ಅಲ್ಲಿ ಯಾವುದೇ ಹೊರಗಿನ ಜನ ಅಥವಾ ಪ್ರೈವೇಟ್ ಇಂಟರಪ್ಷನ್ ಆಗದೆ ಇರ್ಲಿ ಅಂತ ಹೇಳಿ. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.